ನಾ ಎಲ್ಲಿ ಬಂದೀನಿ ಅಂದ್ರೆ ಕೃಷಿ ಮೇಳದಾಗ ಬಂದೀನಿ ನೋಡ್ರಿ. ಏನೇನೈತಿ ನೋಡೋಣ ಬರ್ರಿ ಇಲ್ಲಿ. ಎಷ್ಟು ದೊಡ್ಡದ ನೇಗಿಲ್ ಐತಿ ನೋಡ್ರಿ, ಲೆಮ್ಕಿಂದ ಐತಿ ನೋಡ್ರಿ. ಹಂಗ ಈ ಸೈಡ್ ಸೋನಾಲಿಕ ಐತಿ ನೋಡ್ರಿ, ಕುಬೋಟ ಐತಿ ನೋಡ್ರಿ, ಜಾಯಿಂಟ್ ಇಯರ್ ಐತಿ ನೋಡ್ರಿ, ಐಚರ್ ಐತಿ ನೋಡ್ರಿ. ಅನಾಹುತ ಟ್ರ್ಯಾಕ್ಟರ್ಗಳು ಬಂದಾವ ನೋಡ್ರಿ. ಐಚರ್ ನ್ಯೂ ಮಾಡಲ್ ಐತಿ ನೋಡ್ರಿ. ಹಂಗ ಐಚರ್ ಸಣ್ಣ ಟ್ರ್ಯಾಕ್ಟರ್ ಐತಿ ನೋಡ್ರಿ. ನ್ಯೂ ಹಾಲ್ಯಾಂಡ್ ನೋಡ್ರಿ, ನ್ಯೂ ಲ್ಯಾಂಡ್ ಒಳಗ ನ್ಯೂ ಮಾಡಲ್ ಐತಿ ನೋಡ್ರಿ ಇದ. ಹಂಗ ಸ್ವರಾಜ್ ಐತ್ರಿ, ಅನಾಹುತ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ Tindi.tractor ಅವ್ರಿಗೆ. ವಿಷಯ ಏನಪ್ಪಾ ಅಂದ್ರೆ ಈ ಸೈಡ್ ನೋಡ್ರಿ, ನಾ ಎಲ್ಲಿ ಬಂದಿರ ಐನಾಪುರ ಕೃಷಿ ಮೇಳಕ್ಕೆ ಬಂದಿರ್ರಿ. ಇಲ್ಲಿ ಟ್ರ್ಯಾಕ್ಟರ್ದ ಎಲ್ಲ ರೈತರಿಗೆ ಬೇಕಾದಂತ ಏನೇನು ಬಂದೈತಿ ಏನೇನಿಲ್ಲ ನೋಡೋಣ ಬರ್ರಿ. ಹಂಗೆ ಈ ಸೈಡ್ ಐತಿ ನೋಡ್ರಿ, ಲೆಮ್ಕಿಂದ ನೇಗಿಲು ಐತಿ ನೋಡ್ರಿ. ಇದು ಫುಲ್ ಮಹಾರಾಷ್ಟ್ರ ಸೈಡ್ದು ಫುಲ್ ಹೆವಿ ವರ್ಕ್ ಐತಿ ನೋಡ್ರಿ. ಜಾಸ್ತಿ ಸೇಲಿಂಗ್ ಐತ್ರಿ ಆ ಸೈಡ್ ರೀ. ಫುಲ್ ಹೆವಿ ಬರುತ್ತೆ ರೀ ನೋಡ್ರಿ. ಈ ರೀತಿ ಇದೆಲ್ಲ ಫುಲ್ ಫ್ಯೂಚರ್ದು ಎಲ್ಲ ಐತ್ರಿ ನೋಡ್ರಿ. ಲೆಮ್ಕಿನ್ ನೋಡ್ರಿ, ಇದ್ರ ಏನೇನು ನಟ್ ಬೋಲ್ಟ್ ಸಿಸ್ಟಮ್ ಎಷ್ಟು ಏನೇನು ಬರ್ತಾವೆ ನೋಡ್ರಿ. ಹಂಗೆ ರೇಟು ಐತ್ರಿ ಇದ್ರದ್ದು ಅನ್ಸೋ ಮಟ್ಟಕ್ಕೆ ನಾನು ತಾಕಲಿ ರೀ. ನೋಡ್ರಿ, ಫುಲ್ ಹೆವಿ ಮಟೀರಿಯಲ್ ಎಲ್ಲ ಯೂಸ್ ಐತ್ರಿ ಇದ್ರಿ. ಎಷ್ಟು ದೊಡ್ಡದೈತಿ ನೋಡ್ರಿ. ನಾನು ಅನ್ಸೋ ಮಟ್ಟಿಗೆ ಇದಕ್ಕೊಂದು 70-60 HP ಟ್ರ್ಯಾಕ್ಟರ್ದು ಬೇಕಾತ್ರಿ. ಇದು ಭಾಳ ದೊಡ್ಡದೈತಿ ನೇಗಿಲ್ ರೀ. ಹಂಗೆ ಈ ಸೈಡ ಇನ್ನೊಂದು ಸಣ್ಣದೈತಿ, ತೋರಿಸ್ತೀನಿ ನಿಮಗೆ ರೀ. ಇದು ಫುಲ್ ಹೆವಿ ವರ್ಕ್ ಬರ್ತೈತೆ ರೀ. ಯಾಕಂದ್ರೆ ಲೆಮ್ಕಿನ್ ಮಹಾರಾಷ್ಟ್ರದಾಗ ಫುಲ್ ಹವಾ ರೀ ಇದು ನೇಗಿಲ್ದು ರೀ. ಮಹಾರಾಷ್ಟ್ರ ಸೈಡ್ದು ಇಲ್ಲೆಲ್ಲ ಮಂದಿ ಎಲ್ಲ ನೋಡತ್ತಾರ ರೀ, ಚೌಕಶಿ ಮಾಡ್ತಾರೆ ರೇಟ್ ರೀ. ಇಲ್ಲಿ ಸೈಡ್ ಒಳಗೆ ಒಂದು ಐತಿ ನೋಡ್ರಿ. ಇದು ಅನ್ಸು ರೀ 50 HP ತಗ ಇರ್ಬೋದು ರೀ. ಇಲ್ಲಿ ಇದು 45 HP ನೇಗಿಲ ಇರ್ಬೋದು ನೋಡ್ರಿ ಇದ್ರಿ ಅನ್ಸು ರೀ. ಫುಲ್ ಹೆವಿ ವರ್ಕ್ ಐತ್ರಿ ನೇಗಿಲ್ದು ರೀ, ನೋಡ್ಬೋದು ನೀವು ರೀ. ಹಂಗೆ ನೆಕ್ಸ್ಟ್ ನೇಗಿಲ್ದಾಗನ ಸೋನಾಲಿಕಾ ಬತ್ ನೋಡ್ರಿ. ಡೈರೆಕ್ಟ್ ಟ್ರ್ಯಾಕ್ಟರ್ದ ಶೋರೂಮ್ಗಳು ಯಾವ ಬಂದಾವು, ಯಾವ ಟ್ರ್ಯಾಕ್ಟರ್ಗಳ ಇಲ್ಲಿ ಕೃಷಿ ಮೇಳದಾಗ ತಂದಾರು ನೋಡೋಣ ಬರ್ರಿ. ಸೋನಾಲಿಕಾ ಮೊದಲಿಗೆ ಸೋನಾಲಿಕಾ ಐತಿ ನೋಡ್ರಿ. ಸೋನಾಲಿಕಾ ಓಲ್ಡ್ ಮಾಡಲ್ದಾಗ ಬರ್ತೈತಿ ನೋಡ್ರಿ. 60 HP ರೀ. ಮತ್ತು ದ್ರಾಕ್ಷಿ ಭಾಗದಾಗದು ಕೊಳಿ ಬರ್ತೈತಿ ನೋಡ್ರಿ, ಅದಷ್ಟು ಬಂತ್ರಿ. ಹಂಗೆ ಸೋನಾಲಿಕಾ RX ಟೈಗರ ಅವೆಲ್ಲ ಬಂದಾವ್ರಿ. ಹಂಗೆ ಈ ಕಡೆ ನೆಕ್ಸ್ಟ್ ಕುಬೋಟ ಐತಿ ನೋಡ್ರಿ. ಕುಬೋಟ ದೊಡ್ಡದೇನು ಬಂದಿಲ್ಲ ರೀ, ಸಣ್ಣದು ಬಂತ್ರಿ. ಈಗ ಬಂದೈತಿ, ಏನು ಮಾಡೈತಿ ನನಗೇನು ಗೊತ್ತಿಲ್ಲ ರೀ. ನಾ ಯಾವಾಗ ಅಂದ್ರೆ ಇನ್ನೂ ಸ್ಟಾರ್ಟ್ ಆಗಿರಲ್ಲ ರೀ. ಯಾಕಂದ್ರೆ ನಾ ಒಂದು 15ನೇ ತಾರೀಕು ಹೋಗೀನಿ ರೀ. ಅದು 16ನೇ ತಾರೀಕದು ಇತ್ತು ರೀ ಕೃಷಿ ಮೇಳ ರೀ. ನೋಡ್ರಿ, ಈ ಸೈಡ್ ಜಾಯಿಂಟ್ರ್ ನೋಡ್ರಿ, ಫುಲ್ ಹೆವಿ ರೀ ಜಾಯಿಂಟ್ರ್. ಜಾಯಿಂಟ್ರ್ ಮಾತ್ರ ಫುಲ್ ಹೆವಿ ಎಲ್ಲ ಟ್ರ್ಯಾಕ್ಟರ್ಗಳು ಅದಾವೆ ರೀ. ಜಾಯಿಂಟ್ರ್ ಸಕಟ್ ಇದೆಲ್ಲ ಬಂದೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಎಷ್ಟು ಹೆವಿ ಮಟ್ಕಾಡ್ಕದು ಎಷ್ಟು ಸಪೋರ್ಟ್ ಐತಿ ನೋಡ್ರಿ. ನಿಶು ದೇಶ್ವಾಲ್ ಈ ರೀತಿ ಏನು ಬ್ಯಾಡ ಬಿಡ್ರಿ, ಅದ್ರ ಬಗ್ಗೆ ಏನು ಹೇಳೋದು ಮಾತಾಡೋದು ಬ್ಯಾಡ್ರಿ ಸುಮ್ಮನೆ. ನೋಡ್ರಿ, ಫುಲ್ ಹೆವಿ ವರ್ಕ್ ಜಾಯಿಂಡರ್ 5210. ಹಂಗೆ ಈ ಟ್ರ್ಯಾಕ್ಟ್ರ್ ಎಷ್ಟು HP ಬರ್ತೈತಿ ಕಮೆಂಟ್ ಮಾಡಿರಿ. ಈ ಸೈಡ್ ನೋಡ್ರಿ, ಎಲ್ಲ CR DR ದೊಡ್ಡ ಟ್ರ್ಯಾಕ್ಟರ್ಗಳು ಬಂದವು ನೋಡ್ರಿ. ಈ ಸೈಡ್ ಎಲ್ಲ ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳು ಬಂದವು ರೀ. ಈ ಸೈಡ್ ನೋಡ್ರಿ, 5310.
ನ್ಯೂ ಮಾಡಲ್ ನೋಡ್ರಲ್ಲ. ಹಂಗೆ ನ್ಯೂ ಮಾಡಲ್ ನಿಮಗೆ ಇಷ್ಟನೋ ಇಲ್ಲೋ ಅಂತ ಹೇಳ್ರಿ ನೋಡ್ರಿ. ಹಂಗೆ ಐಸರ್ ಒಳಗೆ ರೀ ಅವ 557 ಅದು 548 ಅದು ಯಾವ ಬಂದಿಲ್ಲ ರೀ. ಅದ್ರೊಳಗೆ ಇದೊಂದು ಬಂತು ನೋಡ್ರಿ, ಕೆಂಪು ಕಲರ್ ನ್ಯೂ ಮಾಡಲ್ 557 ರೀ. ಈ ಟ್ರ್ಯಾಕ್ಟರ್ ಬಂತ್ರಿ. ಹಂಗೆ ಟೈರ್ ಸೈಜ್ ನೋಡ್ಬೋದು ರೀ. ನಿಂದ್ರಿ ನೋಡ್ರಿ, ಫುಲ್ ಲುಕ್ಕದು ಮಸ್ತ್ ಐತಿ ಈ ಟ್ರ್ಯಾಕ್ಟರ್ ಬನ್ರಿ. ಮ್ಯಾಗ ಏರ್ ತೋರಿಸ್ತೀನಿ ನಿಂದ್ರಿ. ಲುಕ್ಕದು ಮಸ್ತ್ ಐತಿ ಟ್ರ್ಯಾಕ್ಟರ್ದು ಈ ಟ್ರ್ಯಾಕ್ಟರ್ ಬನ್ರಿ ನೋಡ್ರಿ. ಮೀಟ್ರ ಗೇರ್ದ ಗೇರ್ ನೋಡ್ರಿ, ಏನೇನದ ಗೊತ್ತಾತ್ರಿ ನಿಮಗೆ ರೀ. ಈ ಸೈಡ್ ಗೇರ್ ರೀ, ಈ ಕಡೆ ಲೋ ಹೈ ನೋಡ್ರಿ. ಫುಲ್ ಅಗದಿ ಪ್ಲ್ಯಾಟ್ಫಾರ್ಮ್ ಅದು ಮಸ್ತ್ ಐತ್ರಿ ನೋಡ್ರಿ. ರಿವರ್ಸ್ 1 2 3 4. ಇದೆಲ್ಲ ಕಂಟ್ರೋಲ. ಈ ಸೈಡ್ ಎಲ್ಲ ನೋಡ್ರಿ, ಪಾರ್ಕಿಂಗ ಕಂಟ್ರೋಲ ಆನ್ ಆಫ್ ಎಲ್ಲ ಐತಿ ನೋಡ್ರಿ. ಹಂಗೆ ಗೇರ್ದು ಸಿಸ್ಟಮ್ ಮಸ್ತ್ ಕೊಟ್ಟಾರ್ರಿ. ಇನ್ನು ಹೈಡ್ರೋಲಿಕ್ದು ಎಲ್ಲ ಫುಲ್ ಹೆವಿ ಐತ್ರಿ. ಹೈಡ್ರೋಲಿಕ್ ಅದು ಫುಲ್ ಹೆವಿ ಐತಿ ನೋಡ್ರಲ್ಲ. ಎಕ್ಸೆಲು ಫುಲ್ ಹೆವಿ ಐತ್ರಿ ಮುಂದಿಂದ್ರಿ. ಇಂಜನ್ ದೊಡ್ಡದೈತ್ರಿ, ಮಸ್ತ್ ಐತಿ ಲುಕ್. ಲುಕ್ ಪನ್ ಮಸ್ತ್ ಐತಿ ಟ್ರ್ಯಾಕ್ಟರ್ದ ರೀ. ಐಸರ್ ಐಚರ್ ಐಚರ್ ಹಂಗೆ ಐಚರ್ದಾಗ ಸಣ್ಣ ಟ್ರ್ಯಾಕ್ಟರ್ ಪನ್ ಐತಿ ನೋಡ್ರಲ್ಲ. ದ್ರಾಕ್ಷಿ ಬಾಗ ಅಂತ ಬಿತ್ತನಕದು ನಡೀತ್ರಿದ. ಹಂಗೆ ಈ ಸೈಡ್ ಎಲ್ಲ ಅಶೋಕ್ ಲೇಲ್ಯಾಂಡ, ದೋಸ್ತ, ಟಮ್ ಟಮ್ಗಳೆಲ್ಲ ಬಂದಾವು. ಆದ್ರೆ ನಮ್ದು ಮೇನ್ ಕಾನ್ಸೆಪ್ಟ್ ಏನೈತಿ, ಟ್ರ್ಯಾಕ್ಟರ್ ತೋರ್ಸೋದು ನಿಮ್ಗೆ. ನಾವು ಟ್ರ್ಯಾಕ್ಟರ್ ವಿಡಿಯೋ ಮಾಡ್ತಾವೆ, ಅದಕ್ಕೋಸ್ಕರ ಟ್ರ್ಯಾಕ್ಟರ್ ಬಗ್ಗೆ ತೋರಿಸ್ತೀವಿ ರೀ. ಹಂಗೆ ಈ ಸೈಡ್ ನೋಡ್ಬೋದು ನೇಗ್ಲ. ಈ ಸೈಡ್ ಮೊದಲಿಗೆ ಬಂದದ್ದು ಯಾವಂದ್ರೆ ನ್ಯೂ ಹೋಲ್ಯಾಂಡ್ ಐತಿ ನೋಡ್ರಿ ಇದು. ನ್ಯೂ ಹೋಲ್ಯಾಂಡ್ ಇದು ಎಷ್ಟು HP ಐತಿ ಅಂದ್ರೆ ನನ್ನ ಲೆಕ್ಕಲಿ 37 HP tractor ಐತಿ ನೋಡ್ರಿ. ಈ ಚಿಕ್ಕದು 30, 32, 37 HP ತಂದಾರಿ ನೋಡ್ಬೇಕ್ರಿ. ನಿಮ್ಮ ಲೆಕ್ಕಲಿ ಇದು ಎಷ್ಟು HP ಐತೈತಿ ಕಮೆಂಟ್ ಮಾಡಿರಿ. ಇಲ್ಲಿ ನೋಡ್ರಿ, 37 HP cat ಬರ್ದಾರಿ. ಇದ್ರದ್ದು ಮಸ್ತ್ ಐತಿ ರೀ, ಫುಲ್ ಹೆವಿ. ಇದ್ರದ್ದು ಹೆವಿ ವರ್ಕ್ ಐತಿ ನೋಡ್ರಿ. ಈ ಸೈಡ್ ಗೇರ್ ನೋಡ್ಬೋದು ನೀವು ರೀ. ಹಂಗೆ ನೋಡ್ರಿ, ಇದು ಮೀಟರ್ ಬಾಕ್ಸ, ಹ್ಯಾಂಡ್ ರೇಸ, ಹೈಡ್ರೋಲಿಕ್ಕ, ಸೈಡ್ ಕ್ಯಾರೇಜ ಎಲ್ಲ ಮಸ್ತ್ ಹೆವಿ ಐತ್ರಿ. ನೆಕ್ಸ್ಟ್ ಈ ಸೈಡ್ ಐತಿ ನೋಡ್ರಿ, ಜಾಸ್ತಿ ಸೇಲ್ ಆಗುವುದ ಟ್ರ್ಯಾಕ್ಟರ್ ಐತಿ ನೋಡ್ರಿ ನ್ಯೂ ಹೋಲ್ಯಾಂಡ್ದಾಗ. ಇದ್ರದ್ದು ಫುಲ್ ನೋಡ್ರಲ್ಲ, ಮಟಗಾರಕದು ಸಿಸ್ಟಮ್ ಎಷ್ಟು ಹೆವಿ ಕೊಟ್ಟಾರ ನೋಡ್ರಲ್ಲ. ಇದ್ರೊಳಗೆ ಯೂಸ್ ಕಟ್ಟೆಲ್ಲ ಸೈಡ್ ಇರ್ತಾವ್ರಿ. ಟೈರ್ ಅಪೋಲೋದವ್ರಿ ಇದಕ್ಕೆ ರೀ. ನೋಡ್ರಿ, 50 HP ಕೊಟ್ಟಾರ್ರಿ. ನಿಮ್ಮ ಲೆಕ್ಕಲಿ ಇದು ಎಷ್ಟು HP ಐತಿ ಹೇಳಿ ಕಮೆಂಟ್ ಮಾಡಿರಿ. ನೋಡ್ರಿ, ಮಸ್ತ್ ಐತ್ರಿ ಲುಕ್ ಟ್ರ್ಯಾಕ್ಟರ್ದೆಲ್ಲ ರೀ. ಈ ಸೈಡ ನ್ಯೂ ಲ್ಯಾಂಡ್ದಾಗ ನ್ಯೂ ಮಾಡಲ್ ಏನು ಈಗ ಬಂದೈತಿ ನೋಡ್ರಿ, ಆ ಟ್ರ್ಯಾಕ್ಟರ್ದ ಐತಿ ನೋಡ್ರಿ. ಇದ್ರೊಳಗೆ ಹೊಸ ಕಡೆ ಅಪೋಲೋ ಟೈರ್ ಅದಾವ್ರಿ. ನ್ಯೂ ಲ್ಯಾಂಡ್ ನೋಡ್ರಿ, ಸೂಪರ್ ಪ್ಲಸ್ ಹೈಡ್ರೋಲಿಕ್ ಅದು ಫುಲ್ ಹೆವಿ ಐತ್ರಿ. ನೋಡ್ಬೋದು ನೀವು ರೀ. ಇಲ್ಲಿ ನೋಡ್ರಿ, ಮಸ್ತ್ ಐತ್ರಿ ಲುಕ್, ಮಸ್ತ್ ಕೊಟ್ಟಾರ ನೀವು ರೀ. ಹಂಗೆ ನಿಮಗೆ ಹೆಂಗೆ ಅನಿಸ್ತೈತೆ ಹೇಳಿ ಕಮೆಂಟ್ ಮಾಡಿ ನೋಡ್ರಿ. ಹೈ, ಲೋ, ಮೀಡಿಯಮ್. ಹಂಗೆ ರಿವರ್ಸ್ 1 2 3 4 ನೋಡ್ರಿ. ಎಲ್ಲ ಗಾಡಿ ಅಗದಿ ಐಸ್ ಸ್ಪೈಸ್ ಐತ್ರಿ. ಹ್ಯಾಂಡ್ ರೇಸ ಎಲ್ಲ ರೇಸ್ ಪೀಸ್ ನೋಡ್ರಿ. ಹೈಡ್ರೋಲಿಕ್ಕು ಫುಲ್ ಹೆವಿ ಐತ್ರಿ.
ಹೈಡ್ರೋಲಿಕ್ಕು ಫುಲ್ ಹೆವಿ ಐತ್ರಿ. ಅಂದರೂ ಕೃಷಿ ಮೇಳದಾಗ ಎಲ್ಲ ನಿಮ್ಮ ಸೈಡ್ ಕೃಷಿ ಮೇಳದ ಇತ್ತು ಮಾಡ್ತು ಹೋಗಿ ನೋಡ್ತು ಬರ್ರಿ, ಎಲ್ಲ ನಿಮಗೆ ಇನ್ಫಾರ್ಮೇಷನ್ ಸಿಗ್ತೈತಿ ಟ್ರ್ಯಾಕ್ಟರ್ದ. ಇದು ಟ್ರ್ಯಾಕ್ಟರ್ ಮಸ್ತ್ ಐತ್ರಿ, New Holland new model tractor. ಈಗೆಲ್ಲ ಪ್ರತಿಯೊಂದು ಟ್ರ್ಯಾಕ್ಟರ್ ಸಕಟ್ ನ್ಯೂ ನ್ಯೂ ಮಾಡಲ್ ತೆಗಿಲತ್ತಾರೆ. ಯಾಕೆ ಏನು ತಿಳಿವಲ್ತ್ರಿ. ಓಲ್ಡ್ ಮಾಡಲ್ ಇದ್ರಪ್ಪ ಜಾಸ್ತಿ ನ್ಯೂ ಮಾಡಲ್ ತೆಗಿಲತ್ತಾರೆ. ನ್ಯೂ ಮಾಡಲ್ಲ ಲುಕ್ಕು ಅದಾವ್ರಿ ಮತ್ತು ಟ್ರ್ಯಾಕ್ಟರ್ ಎಲ್ಲ ಪ್ರತಿಯೊಂದು ಕಂಪ್ನಿ ಒಳಗೆ ನ್ಯೂ ಮಾಡಲ್ ತೆಗ್ದದಾರ ರೀ. ಯಾಕಂದ್ರೆ ಸ್ವರಾಜ್ದಾಗ ತೆಗ್ದಾರ ರೀ, ಇದ್ರಾಗ ಜಾಯಿಂಟ್ದಾಗ ತೆಗ್ದಾರ ರೀ, ಸೋನಾಲಿಕಾದಾಗ ತೆಗ್ದಾರ ರೀ. ಎಲ್ಲ ಪ್ರತಿಯೊಂದು ಕಂಪ್ನಿದೊಳಗೆ ನ್ಯೂ ನ್ಯೂ ಮಾಡಲ್ ತೆಗಿಯಲತ್ತಾರ. ಒಟ್ಟು ಚಂದ ಕಾಣಿಸ್ಲಿ, ಒಟ್ಟು ನ್ಯೂ ಮತ್ತು ನ್ಯೂ ಟೆಕ್ನಾಲಜಿ ಬರಲಿ ಅಂತೇಳಿ ಎಲ್ಲ ನ್ಯೂ ಮಾಡಲ್ ತೆಗಿಯಲತ್ತಾರು ನೋಡಿರಿ. ಮಸ್ತ್ ಐತಿ ಟ್ರ್ಯಾಕ್ಟರ್. ನಿಮ್ಗೆ ಹೆಂಗೆ ಅನಿಸ್ತೈತೆ ಹೇಳಿ ಕಮೆಂಟ್ ಮಾಡಿರಿ. ಹಂಗೆ ನೆಕ್ಸ್ಟ್ ಕೊನೆಯದಾಗಿ ಈ ಸೈಡ್ ಐತಿ ನೋಡ್ರಿ, ಸ್ವರಾಜ್ ಐತಿ ನೋಡ್ರಿ. ಸ್ವರಾಜ್ ಒಳಗೆ 855 ತಂದಿಲ್ರಿ, ಇದು ಸಣ್ಣದು ಅಂತ ತಂದಾರ ನೋಡ್ಬೋದು ರೀ ನೀವು ರೀ. ಇದು ಸಣ್ಣ ಇದು ಬರುತ್ತೆ ನೋಡ್ರಿ, 24 HP ಬರ್ಬೋದು ರೀ ಇದು ಟ್ರ್ಯಾಕ್ಟ್ರ್. 724 XM ಐತಿ ನೋಡ್ರಿ ಇದು. ಇದು ಮಸ್ತ್ ಐತಿ ಟ್ರ್ಯಾಕ್ಟ್ರ್. ನಮ್ಮ ಉತ್ತರ ಕರ್ನಾಟಕ ಸೈಡ್ ಬಿತ್ತನಕದು ಜಾಸ್ತಿ ಇವ ಟ್ರ್ಯಾಕ್ಟರ್ ಅದಾವ. ಹಂಗೆ ಮತ್ತು ಮನಿ ತೆಗೆದಕ್ಕೆ ಸಕಟ ಇವ ಅದಾವ ರೀ. ಹಂಗೆ ಇದಕ್ಕೆ 30 HP ಟ್ರ್ಯಾಕ್ಟರ್ಗೆ 30 HP ನೇಗಿಲು ಪೀಗಿಲು ಜೋಡಿಸ್ತಾರೆ ಫುಲ್ ಹೆವಿಲಿ ಜಾಗತ್ತೆ ರೀ ಇದು ಗಾಡಿ. ಮಸ್ತ್ ಐತಿ ರೀ ಸ್ವರಾಜ್. ಹಂಗೆ ನಿಮ್ಮದು ಟ್ರ್ಯಾಕ್ಟ್ರ್ ಯಾವ್ದು ಐತಿ ಹೇಳಿ ಕಮೆಂಟ್ ಮಾಡಿರಿ. ನೋಡ್ಬೋದು ನೀವು, ಹುಕ್ಕ ಪಿಕ್ಕ ಎಲ್ಲ ಮಸ್ತ್ ಐತಿ ರೀ. ಟೈರ್ ಸೈಜು ಐತ್ರಿ, ಟೈರ್ ಚಲೋ ಅದಾವ ರೀ, ಟೈರು ಮಸ್ತ್ ಅದಾವ ರೀ ನೋಡ್ರಲ್ಲ. ಪವರ್ ಸ್ಟೇರಿಂಗ್, ಹೆಡ್ ಲ್ಯಾಂಪ್ ಅದು ಮಸ್ತ್ ಅದಾವ ನೋಡ್ರಿ. ಹಂಗೆ ಈ ಸೈಡ್ ಎಲ್ಲ ಕಾರ್ಗಳು ಅದಾವು, ಆ ಸೈಡ್ ಎಲ್ಲ ಬಿತ್ತು ದಿಂಡ ನೇಗಿಲ ಎಲ್ಲ ನ್ಯೂ ಮಾಡಲ್. ಕೃಷಿ ಮೇಳ ಅಂದ್ರೆ ಗೊತ್ತೈತಿರಲ್ಲ ನಿಮಗೆಲ್ಲ, ನ್ಯೂ ನ್ಯೂ ಮಾಡಲ್ ಬರ್ತಾವ್ರಿ. ಹಂಗೆ ಈ ಸೈಡ್ ನೋಡ್ಬೋದು ರೀ, ಸ್ವರಾಜ್ ಐತಿ ನೋಡ್ರಿ, 744 ನ್ಯೂ ಮಾಡಲ್, ಗುಡಿಯರ್ ಟೈರ್ ಬರ್ತಾವ್ರಿ ನೋಡ್ರಿ. 744 XT ಬರುತ್ತೆ ರೀ ಇದು. ಮಸ್ತ್ ಐತ್ರಿ ಗಾಡಿದು ರೀ, ಲುಕ್ ವೈಸ್ದಾಗ ಮಸ್ತ್ ಐತ್ರಿ ನ್ಯೂ ಮಾಡಲ್. ಹಂಗೆ ನಿಮ್ಗೆ ನ್ಯೂ ಮಾಡಲ್ ಸ್ವರಾಜ್ ಟ್ರ್ಯಾಕ್ಟರ್ ಇಷ್ಟ ಐತೋ ಇಲ್ಲೋ ಅಂತೇಳಿ ಎಲ್ಲಾರು ನಕ್ಕಿ ಕಮೆಂಟ್ ಮಾಡಿರಿ. ನೋಡ್ರಿ, ಮಸ್ತ್ ಐತಿ ಟ್ರ್ಯಾಕ್ಟರ್. ಹಂಗೆ ಹೈಡ್ರೋಲಿಕ್ ಎಲ್ಲ ಫುಲ್ ಹೆವಿ ಐತ್ರಿ ಅಂತ ಇದ್ರು ನೋಡ್ಬೋದು ನೀವು ರೀ. ಇದ್ರು ನಟ್ ಬಾಡಿ ಒಳಗೆ ಬರ್ತಾವೆ ನೋಡ್ರಿ. ಹೈಡ್ರೋಲಿಕ್ ಫುಲ್ ಹೆವಿ ಐತಿ ನೋಡ್ರಿ ಇದ್ರ ಹೈಡ್ರೋಲಿಕ. ಇದು ಪಟ್ಟಿ ನೋಡ್ರಿ, ಪಚ್ಚ ಐತಿ ನೋಡ್ರಿ. ನೋಡ್ರಿ ಇದು ಪಟ್ಟಿ ಪಟ್ಟಿ ಮಸ್ತ್ ಐತಿ ಇದು ಬನ್ರಿ, ಫುಲ್ ಹೆವಿ ಐತ್ರಿ. ಹೆವಿ ಬೇಕಾರೆ ಯಾಕಂದ್ರೆ ಟ್ರಾಲಿ ಲೋಡ್ದು ಮಾಡ್ಲಕ್ಕ ಅದು ಚಲೋ ಆತ್ರಿ ಅಂತಿದ್ರು. ಮಟ್ಗಾಡ್ ನಟ್ ಇದಾವೆ ನೋಡ್ರಿ, ಎಲ್ಲ ಬಾಡಿ ಒಳಗೆ ಬರ್ತಾವು.
ನೋಡ್ರಿ, ಮಸ್ತ್ ಐತಿ ರೀ. ಲುಕ್ಕಿಂಗ್ ವೈಸ್ದಾಗ ಮಸ್ತ್ ಅನ್ಸೈತಿ ರೀ ಟ್ರ್ಯಾಕ್ಟ್ರಿ. ಪ್ರತಿಯೊಂದು ಟ್ರ್ಯಾಕ್ಟ್ರಿ ಎಲ್ಲ ಮಸ್ತ್ ಚಲೋನೇ ಇರ್ತಾವೆ ರೀ. ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ರೀ. ನೀವು ಸುಮ್ಮನೆ ಆ ಟ್ರ್ಯಾಕ್ಟರ್ ಈ ಟ್ರ್ಯಾಕ್ಟ್ರಿಗೆ ಹೋಲಿಕೆ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲ ಟ್ರ್ಯಾಕ್ಟರ್ ಒಂದೇ ರೀ, ಎಲ್ಲ ಟ್ರ್ಯಾಕ್ಟರ್ ಒಂದೇ ರೀ. ನೋಡಿರಿ, low, high, reverse, 1 2 3, neutral, ಮಸ್ತ್ ಐತಿ ನೋಡ್ರಿ ಟ್ರ್ಯಾಕ್ಟರ್ ಇದು ರೀ. ನೋಡ್ರಿ, ಈ ರೀತಿ ಎಲ್ಲ ನ್ಯೂ ಮಾಡಲ್ ಟ್ರ್ಯಾಕ್ಟರ್ದಾಗ ಈ ರೀತಿ ಎಲ್ಲ ಸಿಸ್ಟಮ್ ಐತ್ರಿ ಇದ್ರಾಗ. ನೋಡ್ರಿ, ಮಟಗಾಡು ಫುಲ್ ಹೆವಿ ಇದಾವ್ರಿ. ಸೀಟು ನೋಡ್ಬೋದು ರೀ. ಆ ಕಡೆ ಸೋನಾಲಿಕಾ ನಿಂತಾವ್ರಿ. ಸೋನಾಲಿಕಾ, ಜಾನ್ ಡಿಯರ್, ಕುಬೋಟಾ ಎಲ್ಲ, ಐಚರ್, ಪ್ರತಿಯೊಂದು ಟ್ರ್ಯಾಕ್ಟರ್ ಕಂಪ್ನಿ ಬಂದದಾವ್ರಿ. ಇಲ್ಲಿ ಇದ್ರಾಗ ಮೇನ್ ಅಂದ್ರೆ ಮಹೀಂದ್ರ ಕಂಪ್ನಿಯು ಅಷ್ಟು ಏನು ಬಂದಿರಲಿಲ್ಲ ರೀ. ಮಹೀಂದ್ರ ಕಂಪ್ನಿ ಟ್ರ್ಯಾಕ್ಟರ್ಗಳು ಯಾವ ಕಾಣಿಸಿಲ್ಲ ನಮಗೇನು ರೀ. ಈಗ ಬಂದಿರ್ಬೋದು ರೀ ಅನ್ಸು ಮಟ್ಟಕ್ಕೆ ರೀ. ನೋಡಿ, ಈ ಸೈಡ್ ಸ್ವರಾಜ. ಎಲ್ಲ ಟ್ರ್ಯಾಕ್ಟರ್ ವಿಡಿಯೋ ತೋರ್ಸಿನಿ ರೀ ನಿಮಗೆ ರೀ. ನಿಮ್ಗೆ ಹೆಂಗೆ ಅನ್ನಿಸ್ತು ರೀ? ಕೃಷಿ ಮೇಳ ಈ ರೀತಿ ಇರತ್ತೆ ರೀ. ನಾ ಮೊದಲು ಹೋಗೀನಿ ರೀ, ಯಾಕಂದ್ರೆ ಭಾಳ ಟ್ರ್ಯಾಕ್ಟ್ರ ಇನ್ನೂ ಬರ್ಲಾತಿದ್ರು ರೀ, ಈಗ ಸ್ಟಾರ್ಟ್ ಆಗೈತೆ ರೀ. ಹಂಗೆ ನಿಮ್ಗೆ ಏನು ಅನ್ಸ್ತೈತೆ ರೀ ಕೃಷಿ ಮೇಳ ಬಗ್ಗೆ? ಹಂಗೆ ಎಲ್ಲರೂ ಕಮೆಂಟ್ ಮಾಡಿರಿ. ಹಂಗೆ ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಇಂಥ ವೀಡಿಯೋಗಳ ನಿಮ್ಮ ಟ್ರ್ಯಾಕ್ಟರ್ ಡ್ರೈವರ್ ಅನ್ನೋಗಳಿಗೆ ಎಲ್ಲ ಕಡೆ ಶೇರ್ ಮಾಡಿರಿ. ಒಂದು 100 ಜನಕ್ಕೆ ಶೇರ್ ಮಾಡಿರಿ ಪ್ರತಿಯೊಬ್ಬರು ವಿಡಿಯೋ. ಹಂಗೆ ನಮ್ಮ ವಿಡಿಯೋ ಹೆಂಗೆ ಅನ್ನಿಸ್ತಾವು, ಪ್ರತಿಯೊಂದು ವಿಡಿಯೋ ಯಾವ ರೀತಿ ವಿಡಿಯೋ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿರಿ. ಎಲ್ಲ ಆಯ್ತು ನೋಡ್ರಿ, ಇಷ್ಟ ಐತ್ರಿ. ಕೃಷಿ ಮೇಳ ಅಂದ್ರೆ ಏನು ಇರಂಗಿಲ್ಲ ರೀ. ಈ ರೀತಿ ಎಲ್ಲ ಟ್ರ್ಯಾಕ್ಟರ್ಗಳು, ಈ ರೀತಿ ಎಲ್ಲ ಸಿಸ್ಟಮ್ ಐತ್ರಿ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವರ್ಷ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.